ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ನಾವು ಥೈರಾಯ್ಡ್ ಬಗ್ಗೆ ತಿಳ್ಕೊಳ್ಳೋಣ.
ಥೈರಾಯ್ಡ್ ಅಂದರೆ ಏನು, ಥೈರಾಯ್ಡ್ಗೆ ಲಕ್ಷಣಗಳು, ಕಾರಣಗಳು, ಇದಕ್ಕೆ ಮನೆ ಮದ್ದೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇವಾಗಿನ ಜನ್ರೇಷನ್ ಹೇಗಿದೆ ಅಂದರೆ ಥೈರಾಯ್ಡ್ ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಆಲ್ಮೋಸ್ಟ್ 100ರಲ್ಲಿ 75% ಜನ ಹೆಣ್ಮಕ್ಳಿಗಂತೂ ಕಂಪಲ್ಸರಿ ಈಗಿನ ಜನ್ರೇಷನ್ ಅಂತೂ ಇದ್ದೇ ಇರುತ್ತೆ. ಥೈರಾಯ್ಡ್ ಸಮಸ್ಯೆಗೆ ಮೂಲ ಕಾರಣ ನಮ್ಮ ಜೀವನ ಶೈಲಿ. ಇವಾಗಿನ ಲೈಫ್ ಸ್ಟೈಲ್ ಹೇಗಿದೆ ಅಂದರೆ ನಾಲ್ಗೆಗೆ ರುಚಿ ನೋಡ್ತೀವಿ ಹೊರತು ಹೆಲ್ತ್ ಬಗ್ಗೆ ಗಮನ ಕೊಡಲ್ಲ. ನಮ್ಮ ದೇಹಕ್ಕೆ ಏನು ಬೇಕು, ಏನು ಬೇಡ, ಏನು ಅಗತ್ಯ ಇದೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪನೂ ಗಮನನೇ ಕೊಡಲ್ಲ. ನಾಲ್ಗೆ ಹಿಡಿತದಲ್ಲಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ನಮಗೇನೇ ತೊಂದರೆ ಆಗಿದ್ರೂ ಅದು ನಾವು ತಿನ್ನೋ ಆಹಾರದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಇಂದಿನ ಜೀವನ ಶೈಲಿಯಲ್ಲಿನ ಕೆಲವು ಬದಲಾವಣೆಗಳು, ಆಹಾರ ಪದ್ಧತಿ ಮತ್ತು ವ್ಯಾಯಾಮ ಮಾಡದೇ ಇರುವುದು ನಮ್ಮ ಆರೋಗ್ಯ ಹಾಳಾಗೋಕ್ಕೆ ಕಾರಣ ಆಗುತ್ತೆ. ಈ ಥೈರಾಯ್ಡ್ ಅನ್ನೋದು ಏನು ಅಂದರೆ, ನಮ್ಮ ಗಂಟಲಿನಲ್ಲಿ ಒಂದು ಗ್ರಂಥಿ ಇರುತ್ತೆ. ಗ್ರಂಥಿಯನ್ನು ಥೈರಾಯ್ಡ್ ಗ್ರಂಥಿ ಎಂದು ಕರೆಯುತ್ತಾರೆ. ಈ ಗ್ರಂಥಿ ಥೈರಾಕ್ಸಿಕೋಸಿನ್ ಎಂಬ ಹಾರ್ಮೋನನ್ನು ಉತ್ಪಾದನೆ ಮಾಡುತ್ತದೆ. ಅದರ ಉತ್ಪತ್ತಿಯಲ್ಲಿ ಏರುಪೇರು ಆದಾಗ ನಮಗೆ ಥೈರಾಯ್ಡ್ ಬರುತ್ತೆ. ಈ ಹಾರ್ಮೋನ್ ಉತ್ಪತ್ತಿಯಲ್ಲಿ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಉತ್ಪತ್ತಿಯಾದರೆ ಹೈಪೋಥೈರಾಯ್ಡ್ ಹಾಗೂ ಹೆಚ್ಚು ಉತ್ಪತ್ತಿಯಾದರೆ ಹೈಪರ್ ಥೈರಾಯ್ಡ್ ಸಮಸ್ಯೆ ಉಂಟಾಗುತ್ತದೆ.
ಈ ಥೈರಾಯ್ಡ್ ಸಮಸ್ಯೆಯ ಲಕ್ಷಣಗಳು ಹೇಗಿರುತ್ತೆ ಅಂದರೆ,
ದೇಹದ ತೂಕದಲ್ಲಿ ಬದಲಾವಣೆ, ಅಂದರೆ ದೇಹದ ತೂಕ ಹೆಚ್ಚಾಗುವುದು ಅಥವಾ ಕಡಿಮೆಯಾಗುವುದು, ತಲೆ ಸುತ್ತು, ಮಲಬದ್ಧತೆ, ಒಣಚರ್ಮ, ಸ್ನಾಯುಗಳು ಬಲಹೀನವಾಗುವುದು, ಉದ್ವೇಗ, ಅನಿಯಮಿತ ಋತುಸ್ರಾವ, ಆಗಾಗ ಮಲವಿಸರ್ಜನೆ ಹೋಗುವುದು,
ತುಂಬ ಬೆವರುವುದು, ಖಿನ್ನತೆ, ಸ್ನಾಯುಗಳಲ್ಲಿ ನೋವು,
ಬೇಗ ಹಸಿವಾಗುವುದು,
ಇವೆಲ್ಲ ಥೈರಾಯ್ಡ್ನ ಲಕ್ಷಣಗಳು.
ನೆಕ್ಸ್ಟ್ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆಗೆ ಪರಿಹಾರ, ಮನೆಮದ್ದು, ಹಾಗೆ ಥೈರಾಯ್ಡಿಂದ ಬಳಲುತ್ತಿದ್ದರೆ ಅವರು ಯಾವ ಥರ ಆಹಾರ ತಿನ್ನಬೇಕು, ತಿನ್ನಬಾರ್ದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.